ಗೊತ್ತಾದರೆ ಶಾಕ್ ಆಗ್ತೀರಾ. ಜಗತ್ತಿನಲ್ಲಿ 99.9% ಜನಗಳು ಉಸಿರಾಟವನ್ನು ಸರಿಯಾಗೇ ಮಾಡ್ತಾ ಇಲ್ಲ. ಅಂದರೆ ನಾವು ಉಸಿರನ್ನು ತಗೊಳ್ಳೋದೇನೋ ಮಾಡ್ತಾ ಇದ್ದೀವಿ, ಆದರೆ ನಮ್ಮ ಎದೆಯ ಮೂಲಕ ಆಳವಿಲ್ಲದೆ ಉಸಿರಾಡ್ತಾ ಇದ್ದೀವಿ. ಅದು ನಮ್ಮ ಹೊಟ್ಟೆವರೆಗೆ ಮಾತ್ರ ಹೋಗ್ತಾ ಇದೆ. ನಾವು ನಮ್ಮ ಡಯಾಫ್ರಮ್ನಿಂದ ಉಸಿರಾಡ್ತಾ ಇಲ್ಲ. ಒಂದು ಸಲ ಗಮನ ಕೊಡ್ರಿ, ನಿಮ್ಮ ಉಸಿರು ನಿಮ್ಮ ಹೊಟ್ಟೆವರೆಗೂ ಹೋಗ್ತಾ ಇದೆ ಅಂದರೆ ನೀವು ಸರಿಯಾಗಿ ಉಸಿರಾಡ್ತಾ ಇಲ್ಲ ಅಂತ. ಒಂದು ರೀತಿ ಸರಿಯಾದ ಉಸಿರಾಟ ಮಾಡೋದ್ರಿಂದ ಡಯಾಫ್ರಮ್ ಕೆಳಗೆ ಮೂವ್ ಆಗುತ್ತೆ, ಮತ್ತು ನಮ್ಮ ಹೊಟ್ಟೆ ಉಬ್ಬುತ್ತೆ. ನಮ್ಮ ದೇಹದಲ್ಲಿ ಒಂದು ಕ್ರೇನಿಯಲ್ ನರ್ವ್ ಇರುತ್ತೆ, ಉದ್ದವಾದ ಕಪಾಲ ನರ. ಅದು ನಮ್ಮ ಮೆದುಳಿಂದ ಹೊಟ್ಟೆವರೆಗೂ ವಿಸ್ತರಿಸಿರುತ್ತೆ. ಇದನ್ನೇ ವೇಗಸ್ ನರ್ವ್ ಅಂತಾರೆ. ಇದನ್ನೇ ರಿಲ್ಯಾಕ್ಸೇಷನ್ನ, ವಿಶ್ರಾಂತಿಯ ಸೂಪರ್ ಹೈವೇ ಅಂತಲೂ ಕರೀತಾರೆ. ಇದು ನಮ್ಮ ಬಾಡಿಯಲ್ಲಿ ಪ್ಯಾರಾಸಿಂಪಥೆಟಿಕ್ ನರಗಳ ಸಿಸ್ಟಮನ್ನು ಸಕ್ರಿಯಗೊಳಿಸೋಕೆ ತುಂಬ ಮಹತ್ವಪೂರ್ಣ ನರ ಆಗಿದೆ. ಇದೇ ನಮಗೆ ಒತ್ತಡ ಇಲ್ದಲೇ ಇರೋದಕ್ಕೆ ನಮಗೆ ರಿಲ್ಯಾಕ್ಸ್ ಮಾಡೋ ಪ್ರಮುಖ ನರ ಆಗಿರುತ್ತೆ. ಇದು ನಮ್ಮ ಗಂಟ್ಲು ಮತ್ತು ಸಂಪೂರ್ಣ ಸಂವಾದಗಳಿದೆ. ಇಲ್ಲಿ ಪೂರ್ಣ ಸಂವಾದನೆ ಸ್ವರ ಅಂದರೆ ನಮ್ಮ ಉಸಿರಿನ ಬಗ್ಗೆನೇ ಆಗಿದೆ. ಭಗವಂತ ಶಿವ ಹೇಳ್ತಾರೆ, ಸ್ವರ ತಿಳ್ಕೊಂಡ್ರಿ ಅಂದರೆ ಸಂಪೂರ್ಣವಾಗಿ ಬ್ರಹ್ಮಾಂಡನೇ ತಿಳ್ಕೊಂಡಿದ್ದೀರಾ ಅಂತ. ಇಲ್ಲಿವರೆಗೂ ನಡೆದಿರೋ ಪೂರ್ತಿ ವಿಷಯ ಉಸಿರಿನ ಅಡಿಪಾಯ ಮಾತ್ರ, ಬೇಸಿಕ್ ಮಾತುಗಳು. ಇದರರ್ಥ ನಾವು ಉಸಿರಾಟದ ಬೇಸಿಕ್ಕು ಬಿಹೇವಿಯರ್ನ ತಿಳ್ಕೊಂಡಿದ್ದೀವಿ. ಈ ಸ್ವರ ವಿಜ್ಞಾನ ಉಸಿರಿನ ಒಂದು ಸ್ಟೆಪ್ ಒಳಗೆ ಕರ್ಕೊಂಡೋಗುತ್ತೆ. ಈಗ ಪ್ರಶ್ನೆ ಬರೋದೇ ಸ್ವರ ಅಂದ್ರೇನು? ಈ ಸ್ವರದ ಬಗ್ಗೆ ತಿಳ್ಕೊಳ್ಳೋಕ್ಕೂ ಮೊದಲಿಗೆ ನೀವು ನಾಡಿಯ ಬಗ್ಗೆ ತಿಳ್ಕೊಬೇಕಾಗುತ್ತೆ. ನೋಡ್ರಿ, ಸಂಪೂರ್ಣವಾಗಿ ನಮ್ಮ ಶರೀರದಲ್ಲಿ 72,000 ನಾಡಿಗಳು ಅಸ್ತಿತ್ವದಲ್ಲಿರುತ್ತೆ. ಈಗ ಈ ನಾಡಿಗಳು ನಮ್ಮ ರಕ್ತನಾಳಗಳನ್ನು ಅರ್ಥೈಸೋದಿಲ್ಲ. ಅಂದರೆ ನಮ್ಮ ಶರೀರವನ್ನು ಕಟ್ ಮಾಡಿ ನೋಡ್ತೀರಾ ಅಂದರೆ ಈ 72,000 ನರಗಳು ನಿಮಗೆ ಎಲ್ಲಿನೂ ಎಲ್ಲಂದರೆ ಎಲ್ಲಿನೂ ನೋಡೋಕೆ ಸಿಗಲ್ಲ. ಈ ನಾಡಿಗಳು ನಮ್ಮ ಜೀವಶಕ್ತಿ ಇಲ್ಲ ವಾಯುವಿನ ಹರಿವಿಗೆ ಸಾಧನವಾಗಿರುತ್ತೆ. ಇದನ್ನು ಆಧ್ಯಾತ್ಮಿಕವಾಗಿ ಅನುಭವಿಸೋ ಮೂಲಕ ರಚಿಸಲಾಗಿರೋ ಚಾನಲ್ಸು ಮಾರ್ಬಿಡುತ್ತೆ. ಇದಕ್ಕೋಸ್ಕರನೇ ಇಡಾ ನಾಡಿಯನ್ನು ಚಂದ್ರನಾಡಿ ಇಲ್ಲ ಶ್ವೇತ ಸ್ವಭಾವದ ನಾಡಿ ಅಂತಾರೆ. ಈಗ ಗೊತ್ತಾಗಿರುತ್ತೆ ಯಾವ ಸ್ವರ ಯಾವ ಕೆಲಸಕ್ಕೆ ಎಷ್ಟು ಇಂಪಾರ್ಟೆಂಟ್ ಅಂತ. ಈಗ ಪ್ರಶ್ನೆ ಏನಪ್ಪ ಅಂದರೆ, ನಾವು ನಮ್ಮ ಕೆಲಸಗಳ ಅನುಸಾರ ಈ ಸ್ವರಗಳನ್ನು ಬದಲು ಮಾಡ್ಕೋಬಹುದಾ? ಇದ್ರ ಉತ್ತರ ಆಗಿರುತ್ತೆ ಎಸ್. ನಾರ್ಮಲಿ 60ರಿಂದ 80 ನಿಮಿಷದ ಅಂತರದಲ್ಲಿ ಸ್ವರಗಳು ಬದಲಾಗ್ತಾನೆ ಇರುತ್ತೆ. ಆದರೂ ಇದನ್ನು ನಿಮ್ಮ ಅನುಕೂಲದ ಅನುಸಾರ ಬದಲಾಯಿಸ್ಕೋಬಹುದು. ಯೋಗಿಗಳು ದೀರ್ಘ ಸಮಯದ ಅಭ್ಯಾಸ ಮಾಡಿಕೊಂಡೇ ಬಂದಿದ್ದಾರೆ. ಅವ್ರ ಇಚ್ಛಾನುಸಾರ ಸ್ವರಗಳನ್ನು ಬದಲಾಯಿಸ್ತಾನೆ ಇರ್ತಾರೆ. ಆದರೆ ನೀವುಗಳು ಈ ಸ್ವರಗಳನ್ನು ಬದಲು ಮಾಡಬೇಕಂದ್ರೆ ಸ್ವಲ್ಪ ವಿಧಾನಗಳಿದೆ. ಇದರ ಸಹಾಯದಿಂದ ನೀವು ಚೇಂಜ್ ಮಾಡ್ಕೋಬಹುದು. ನಿಮ್ಮ ಚಂದ್ರನಾಡಿ ಆ್ಯಕ್ಟಿವ್ ಆಗಿದ್ರೆ ನೀವು ಇದನ್ನು ಸೂರ್ಯನಾಡಿಗೆ ಚೇಂಜ್ ಮಾಡ್ಕೋಬೇಕಂದ್ರೆ ನೀವು ಎಡಗಡೆ ಸೈಡ್ ಪೊಸಿಷನ್ ಮಲ್ಕೋಬೇಕಾಗುತ್ತೆ. ಚಂದ್ರನಾಡಿ ಆ್ಯಕ್ಟಿವ್ ಮಾಡಬೇಕಂದ್ರೆ ಬಲಗಡೆ ಮಲ್ಕೋಬೇಕಾಗುತ್ತೆ. ಇದನ್ನು ಫಸ್ಟು ಸಲ ಮಾಡೋರಿಗೆ ಸ್ವಲ್ಪ ಟೈಮ್ ಜಾಸ್ತಿ ಆಗುತ್ತೆ. ಆದರೆ ನೀವು ಇದನ್ನು ಮನೆಯಲ್ಲಿದ್ದಾಗ ಮಾತ್ರ ಮಾಡೋಕ್ಕೆ ಸಾಧ್ಯ ಆಗುತ್ತೆ. ಆದರೆ ನೀವು ಆಫೀಸ್ನಲ್ಲಿ